ಕಾಶ್ಮೀರದ ಪುಲ್ಗಾಮ್ ಶಹರಿನಲ್ಲಿ ಭಯೋತ್ಪಾದಕರ ದಾಳಿಯನ್ನು ಇಡೀ ಮುಸ್ಲಿಂ ಸಮಾಜ ಖಂಡಿಸುತ್ತದೆ ಹಾಗೂ ಇಡೀ ಮುಸ್ಲಿಂ ಸಮಾಜ ಭಯೋತ್ಪಾದಕರ ವಿರುದ್ಧ ಹೋರಾಡಲು ನಾವು ಸಹಕಾರಿಯಾಗಿದ್ದೇವೆ ಹಾಗೂ ಈ ದೇಶದ ಸರ್ಕಾರವನ್ನು ನಾವು ಈ ಭಯೋತ್ಪಾದಕರನ್ನು ಮಟ್ಟಿ ಹಾಕಲು ಎಲ್ಲ ಸಂಪೂರ್ಣ ಸಹಕಾರವನ್ನು ನಾವು ಕೊಡ್ತಾ ಇದ್ದೇವೆ. ಹಾಗೂ ಈ ಭಯೋತ್ಪಾದಕರು ಯಾವುದೇ ಜಾತಿಗೆ ಸೀಮಿತ ಅಲ್ಲ. ಇದೇ ಮುಖ್ಯವಾಗಿ ನಮ್ಮ ಒಂದು ಮನವಿ ಮಾಡ್ತೀವಿ ನಾವು, ಈ ಭಯೋತ್ಪಾದಕರನ್ನು ಯಾವುದೇ ಜಾತಿಗೆ ಸೀಮಿತಗೊಳಿಸಬಾರ್ದು. ಇವರ ಉದ್ದೇಶವೇ ಅಮಾಯಕರನ್ನು ಕೊಲ್ಲೋದು, ಅವರು ಜಾತಿ ನೋಡೋಂಗಿಲ್ಲ. ಯಾಕಂದರೆ ಮೊನ್ನೆ ನಮ್ಮ ಇವರು ಆದಿಲ್ ಶಾಹಿ ನಮ್ಮ ಹುಡುಗ ಅವನು ಈ ದೇಶಕ್ಕಾಗಿ ಪ್ರಾಣ ತ್ಯಾಗವನ್ನು ಮಾಡಿದ್ದಾನೆ ಹಾಗೂ ಅವನು 11 ಜನರಿಗೆ ಪ್ರಾಣ ಉಳಿಸಿದ್ದಾನೆ. ಅದಕ್ಕೆ ಹೇಳೋದು, ಈ ಭಾರತ ದೇಶವನ್ನು ಶಾಂತಿಯ ದೇಶ ಹಾಗೂ ಸೌಹಾರ್ದತೆಯ ದೇಶವನ್ನು ಈ ಭಯೋತ್ಪಾದಕ ಕೃತ್ಯವನ್ನು ಯಾವುದೇ ಸಮಾಜಕ್ಕೆ ಅಂಟಿಸಬಾರ್ದು ಅಂಥೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
2ರಂದು ನಡೆದಂಥ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ಅಟ್ಟಹಾಸ ಮೆರೆದಂಥ ಈ ಘಟನೆ ಬಗ್ಗೆ ಅಂಜುಮದ ಮತ್ತು ನಮ್ಮ ಎಲ್ಲ ಲಕ್ಷ್ಮೇಶ್ವರದ ಎಲ್ಲ ಸಂಘ ಸಂಸ್ಥೆಗಳು, ದರ್ಗಾ ಕಮಿಟಿ ಆಗಲಿ, ಎಲ್ಲ ಅಂಗ ಸಂಸ್ಥೆಗಳು ಮತ್ತು ಎಲ್ಲ ನಾಗರಿಕರ ಪರವಾಗಿ ನಾವಿದು ಉಗ್ರವಾಗಿ ಖಂಡಿಸ್ತೇವೆ. ಇಂಥ ಘಟನೆ ಮರುಕಳಿಸಬಾರ್ದು ಮತ್ತು ಪ್ರವಾಸಿಗರು ಯಾರೇ ಆಗಲಿ ಅವ್ರಿಗೆ ಜಾತಿ ಧರ್ಮ ಭೇದ ಯಾವುದು ಇರೋದಿಲ್ಲ. ಅವ್ರ ಪ್ರವಾಸಿಗರು, ಅವರ ರಕ್ಷಣೆ ನಮ್ಮ ಎಲ್ಲರ ಆದ್ಯ ಕರ್ತವ್ಯ. ಇಂಥ ಹೀನ ಕೃತ್ಯ ನಡೆಸಿರೋಂಥ ಈ ಉಗ್ರಗಾಮಿಗಳಿಗೆ ಯಾವುದೇ ಜಾತಿಯವರಲಿ, ಯಾವುದೇ ಸಂಘ ಸಂಸ್ಥೆಯವರಲಿ, ಯಾವನೇ ಇರಲಿ, ಅದಕ್ಕೆ ಉಗ್ರವಾದ ಕಠಿಣವಾದ ಶಿಕ್ಷೆ ಕೊಡಬೇಕಂತೇಳಿ ನಾವು ಸರ್ಕಾರವನ್ನು ಒತ್ತಾಯಿಸ್ತೇವೆ ಅಂಥೇಳಿ. ಆಮೇಲೆ ಆ ಮೃತರ ಕುಟುಂಬಕ್ಕೆ ನಾವು ಅದಕ್ಕೆ ಸಾಂತ್ವನ ಹೇಳಿ ಅವರು ದೇವರಲ್ಲಿ ಬೇಡ್ಕೊತೀವಿ, ಅವ್ರಿಗೆ ಆ ದುಃಖವನ್ನು ಸಹಿಸ್ಕೊಳ್ಳುವಂಥ ಶಕ್ತಿ ಕೊಡಲಿ ಅಂತೇಳಿ.